ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ತಾಳಿಕೋಟೆ ತಾಲೂಕು ಕಲಕೇರಿ ಗ್ರಾಮದಲ್ಲಿ ಬಾಲಕಿಯರ ಸರ್ಕಾರಿ ಹಿರಿಯ ಪ್ರಾಥಮಿಕ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಮಳೆ ಬಂದರೆ ಸಾಕು, ಈ ಶಾಲೆಯ ಪ್ರತಿಯೊಂದು ಕೋಣೆಯಲ್ಲಿ ನೀರು ಸೋರುತ್ತದೆ ಮತ್ತು ಚಾವಣಿಗಳು ಕುಸಿದು ಬೀಳುವಂತಿದೆ. ಶಿಕ್ಷಣಾಧಿಕಾರಿಗಳಿಗೆ ಈ ಶಾಲೆ ಬಗ್ಗೆ ತಿಳಿಸಿದರೂ ಕೂಡ ಇಲ್ಲಿಯವರೆಗೂ ಯಾವ ಅಧಿಕಾರಿಗಳು ಕ್ರಮವನ್ನ ಕೈಗೊಂಡಿಲ್ಲ. ಈ ಶಾಲೆಗೆ ಮಕ್ಕಳನ್ನ ಕಳಿಸೋದಕ್ಕೆ ಪೋಷಕರು ಹಿಂದು ಮುಂದು ನೋಡುವ ಪರಿಸ್ಥಿತಿ ಎದುರಾಗಿದೆ. ಯಾಕೆ ಅಂದ್ರೆ ಯಾವಾಗ ಶಾಲಾ ಕೊಠಡಿಯ ಮೇಲ್ಚಾವಣಿ ಮಕ್ಕಳ ಮೇಲೆ ಬಿದ್ದು ತೊಂದರೆ ಆಗುತ್ತದೋ ಎನ್ನುವ ಭಯದಲ್ಲಿ ಮಕ್ಕಳನ್ನ ಕಳಿಸುತ್ತಿದ್ದಾರೆ. ಸರ್ಕಾರಿ ಶಾಲೆಗಳನ್ನ ಬೆಳೆಸಿ, ಸರ್ಕಾರಿ ಶಾಲೆಗಳನ್ನ ಉಳಿಸಿ ಎಂದು ಘೋಷಣೆಯನ್ನ ಮಾಡುತ್ತಾರೆ. ಆದರೆ ಶಾಲೆಗಳು ದುರಸ್ತಿ ಇಲ್ಲದ ಕಾರಣ ಹತ್ತಾರು ಬಾರಿ ಅಧಿಕಾರಿಗಳಿಗೆ ತಿಳಿಸಿದರೂ ಕೂಡ ಇಲ್ಲಿಯವರೆಗೂ ಶಾಲೆಗಳ ಬಗ್ಗೆ ಯಾರೂ ಕ್ರಮವನ್ನ ಕೈಗೊಂಡಿಲ್ಲ. ಈಗಲಾದರೂ ಈ ಶಾಲೆಗಳ ಬಗ್ಗೆ ಸಂಬಂಧಪಟ್ಟ ಸಚಿವರು, ಅಧಿಕಾರಿಗಳು ಕೂಡಲೇ ಈ ಶಾಲೆಗಳನ್ನ ದುರಸ್ತಿ ಮಾಡಬೇಕು ಎಂದು ಜನರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ವರದಿ ಎಂಬಿ ಮನಗೂಳಿ, ತಾಳಿಕೋಟೆ, ವಿವ ನ್ಯೂಸ್ ಕನ್ನಡ.
ಎಲ್ಲ ಪೂರ ಸುಮ್ಮನೆ ರೂಮ್ ಎಲ್ಲ ಕುಂದರ್ತಾರೆ.